ತುಂಬಾ ಕಷ್ಟಪಟ್ಟು ಬಟ್ಟೆ ಬಿಸಿನೆಸ್ ಮಾಡಿ ಕೋಟಿಗಟ್ಟಲೆ ಹಣ ಸಂಪಾದಿಸಿದರು ತಂದೆ. ಭವಿಷ್ಯದಲ್ಲಿ ತಮ್ಮ ಮೂರು ಜನ ಮಕ್ಕಳು ಯಾವುದೇ ರೀತಿಯ ಕಷ್ಟ ಪಡಬಾರದು ಎಂದುಕೊಂಡಿದ್ದರು ತಂದೆ. ಮೂರು ಜನ ಮಕ್ಕಳಿದ್ದರೂ ಕೂಡ ತಂದೆಯ ಚಿತೆಗೆ ಬೆಂಕಿ ಹಚ್ಚಲು ಮುಂದೆ ಬರಲಿಲ್ಲ ಏಕೆ? ಮಕ್ಕಳು ತಂದೆಯ ಚಿತೆಗೆ ಬೆಂಕಿ ಹಚ್ಚಲು ಬಾರದಿದ್ದಕ್ಕೆ ತಾಯಿ ತೆಗೆದುಕೊಂಡ ನಿರ್ಣಯವಾದರೂ ಏನು? ಅವರ ನಿರ್ಣಯವನ್ನು ಕೇಳಿ ಅಲ್ಲಿದ್ದವರಿಗೆ ಕಣ್ಣೀರು ನಿಲ್ಲಲಿಲ್ಲ. ಅವರ ಹೆಸರು ಧರ್ಮಪ್ಪ. ಹೆಸರಿನಲ್ಲಿ ಅಷ್ಟೇ ಅಲ್ಲ, ಅವರು ನಿಜವಾಗಲೂ ಧರ್ಮವಾಗಿ ಮತ್ತು ಕೋಟ್ಯಾಧೀಶರಾಗಿದ್ದರು. ನೀತಿ ನಿಜಾತಿನಿಂದ ಬದುಕಿದ್ದ ಮನುಷ್ಯ. ಮಾಡುತ್ತಿದ್ದದ್ದು ಬಟ್ಟೆಯ ಬಿಸಿನೆಸ್. ಬಿಸಿನೆಸ್ ಅಷ್ಟೇ ಅಲ್ಲದೆ ತುಂಬಾ ಒಳ್ಳೆಯ ವ್ಯಕ್ತಿಯಾಗಿದ್ದರಿಂದ ಅವರಿಗೆ ತುಂಬಾ ಜನ ಸ್ನೇಹಿತರಿದ್ದರು. ಯಾರಿಗಾದರೂ ಸಹಾಯ ಬೇಕೆಂದರೆ ತಪ್ಪದೆ ಮಾಡುತ್ತಿದ್ದರು. ಅವರೆಂದರೆ ಮನೆಯಲ್ಲಿ ಭಯವಿತ್ತು. ಒಂದು ಸಾರಿ ಯಾರಾದರೂ ನಿರ್ಣಯವನ್ನು ತೆಗೆದುಕೊಂಡರೆ ಮತ್ತೆ ಬದಲಾಯಿಸುವ ಮಾತೇ ಇರುತ್ತಿರಲಿಲ್ಲ. ಲೆಕ್ಕವಿಲ್ಲದಷ್ಟು ಹಣ ಹಾಗೂ ಬ್ಯಾಂಕ್ ಬ್ಯಾಲೆನ್ಸ್ ಅವರ ಹತ್ತಿರ ಇತ್ತು. ಎಲ್ಲ ಆಸ್ತಿಯಿಂದ ಟ್ಯಾಕ್ಸ್ ಜಾಸ್ತಿ ಆಗುತ್ತದೆ ಎಂದು ಸ್ವಲ್ಪ ಆಸ್ತಿಯನ್ನು ಹೆಂಡತಿಯ ಹೆಸರಿಗೆ ಬರೆದಿದ್ದರು. ತಾವು ಸಂಪಾದಿಸಿದ ಹಣವನ್ನು ಎಲ್ಲ ಹೆಂಡತಿಗೆ ಹಾಗೂ ಮಕ್ಕಳ ಜಾಯಿಂಟ್ ಅಕೌಂಟ್ನಲ್ಲಿ ಹಾಕುತ್ತಿದ್ದರು. ಧರ್ಮಪ್ಪ ಹಾಗೂ ಪ್ರಭಾದೇವಿಯವರಿಗೆ ಮೂರು ಜನ ಮಕ್ಕಳು. ನೀರಜ್, ಪ್ರವೀಣ್ ಹಾಗೂ ರಾಮ್. ಮೂರು ಜನಕ್ಕೂ ಮದುವೆಯಾಗಿದ್ದು ಎಲ್ಲರಿಗೂ ಮಕ್ಕಳಿದ್ದರು. ಎಲ್ಲರೂ ಎರಡು ಅಂತಸ್ತಿನ ಮನೆಯಲ್ಲಿ ಒಟ್ಟಿಗೆ ಇದ್ದರು. ಮೂರು ಜನ ಮಕ್ಕಳು ಸೊಸೆಯಂದಿರು ಮಕ್ಕಳಿಂದಾಗಿ ಧರ್ಮಪ್ಪನವರ ಮನೆ ಸದಾ ಗಲಾಟೆಯಿಂದ ಕೂಡಿರುತ್ತಿತ್ತು. ಪ್ರಭಾದೇವಿಯವರು ಗಂಡನಿಗೆ ಅನುಕೂಲವಾಗಿ ಇದ್ದು ಕುಟುಂಬವನ್ನು ನಡೆಸಿಕೊಂಡು ಹೋಗುತ್ತಿದ್ದರು. ಆತ್ಮಾಭಿಮಾನದಿಂದ ಇದ್ದರು ಪ್ರಭಾದೇವಿಯವರು. ಧರ್ಮಪ್ಪನವರಿಗೆ ಈಗ ಎಪ್ಪತ್ತೈದು ವರ್ಷ. ಈ ವಯಸ್ಸಿನಲ್ಲಿ ಆರೋಗ್ಯ ವ್ಯಾಪಾರ ಮಾಡಲು ಸಹಕರಿಸುತ್ತಿರಲಿಲ್ಲ. ಅದಕ್ಕೆ ವ್ಯಾಪಾರವನ್ನು ಮೂರು ಮಕ್ಕಳಿಗೂ ಹಂಚಿದ್ದರು. ಅಂದಿನಿಂದ ಧರ್ಮಪ್ಪನವರು ಮನೆಯಲ್ಲಿ ಖಾಲಿ ಇದ್ದಿದ್ದರಿಂದ ಸ್ವಲ್ಪ ಹೊತ್ತು ವಾಕ್ ಮಾಡುತ್ತಾ ಮೊಮ್ಮಕ್ಕಳ ಜೊತೆ ಕಾಲ ಕಳೆಯುತ್ತಿದ್ದರು. ಸ್ವಲ್ಪ ದಿನಗಳ ನಂತರ ಧರ್ಮಪ್ಪನವರ ಆರೋಗ್ಯ ಕ್ಷೀಣಿಸುತ್ತಾ ಹೋಯಿತು. ಆದರೆ ಈ ವಯಸ್ಸಿನಲ್ಲಿ ಕೂಡ ಅವರ ಧ್ವನಿ ಮಾತ್ರ ಕುಗ್ಗಲಿಲ್ಲ. ಇಲ್ಲಿಯವರೆಗೂ ಕೂಡ ಅವರ ಆಸ್ತಿಯನ್ನು ತಮ್ಮ ಮಕ್ಕಳಿಗೆ ಹಂಚಿರಲಿಲ್ಲ. ಮಕ್ಕಳು ತಂದೆಯ ಜೊತೆ ಮಾತನಾಡಲು ಹೆದರಿ ತಾಯಿಯ ಹತ್ತಿರ ಆಸ್ತಿಯನ್ನು ಕೇಳುತ್ತಿದ್ದರು. ಆದ್ದರಿಂದಲೇ ಆಸ್ತಿಯು ಇನ್ನೂ ತಂದೆ ತಾಯಿ ಹೆಸರಿನಲ್ಲಿ ಇದ್ದಿದ್ದರಿಂದ ಮಕ್ಕಳು ಹಾಗೂ ಸೊಸೆಯರು ತಂದೆ ತಾಯಿ ಹೇಳಿದ ಹಾಗೆ ನಡೆಯುತ್ತಿದ್ದರು. ಒಂದು ಸಾರಿ ಪ್ರಭಾದೇವಿ ಮಕ್ಕಳು ಬಹಳ ಹೇಳಿದ್ದರಿಂದ ಗಂಡನಿಗೆ ಹೇಳಿದರು, ಮಕ್ಕಳಿಗೆ ಆಸ್ತಿ ಹಂಚಿಬಿಡಿ ಎಂದು. ಆದರೆ ಧರ್ಮಪ್ಪನವರು ಏನಾದರೂ ಒಪ್ಪಿಕೊಳ್ಳಲಿಲ್ಲ. ಹೇಗಿದ್ದರೂ ವ್ಯಾಪಾರವನ್ನು ಮೂರು ಮಕ್ಕಳಿಗೂ ಹಂಚಿದ್ದೇನೆ. ಆಸ್ತಿಯನ್ನು ಅವರ ಹೆಸರಿಗೆ ಬರೆದು ಬಿಟ್ಟರೆ ವ್ಯಾಪಾರವನ್ನು ನೋಡಿಕೊಳ್ಳುವುದನ್ನು ಬಿಟ್ಟು ತಮ್ಮ ತಮ್ಮ ದಾರಿಯನ್ನು ನೋಡಿಕೊಳ್ಳುತ್ತಾರೆ ಮತ್ತು ಒಟ್ಟಿಗೆ ಸೇರಿ ವ್ಯಾಪಾರವನ್ನು ನೋಡಿಕೊಳ್ಳುವುದಿಲ್ಲ.
ಆಗ ಈ ಮನೆಯಿಂದ ಬೇರೆ ಬೇರೆ ಹೊರಟು ಹೋಗುತ್ತಾರೆ. ಬೇರೆ ಮನೆಯನ್ನು ಮಾಡಿ ಇರಲು ಶುರು ಮಾಡುತ್ತಾರೆ. ಇಷ್ಟು ವರ್ಷಗಳಿಂದ ಕೂಡಿದ್ದ ಕುಟುಂಬ ಒಡೆದು ಹೋಗುತ್ತದೆ. ಅಷ್ಟೇ ಅಲ್ಲದೆ ನಮಗೆ ಇಬ್ಬರಿಗೂ ಆಸರೆ ಬೇಕು. ಇಬ್ಬರಲ್ಲಿ ಒಬ್ಬರು ಉಳಿದುಕೊಂಡರೂ ಈ ಮಕ್ಕಳು ನಮ್ಮನ್ನು ನೋಡಿಕೊಳ್ಳುತ್ತಾರೆ ಎನ್ನುವ ನಂಬಿಕೆ ನನಗಿಲ್ಲ. ಅದಕ್ಕೆ ಆಸ್ತಿ ನಮ್ಮ ಹೆಸರಿನಲ್ಲಿ ಇರಲಿ. ಕೊನೆಗೆ ನಮ್ಮಿಬ್ಬರಲ್ಲಿ ಯಾರು ಉಳಿಯುತ್ತಾರೋ ಅವರಿಗೆ ಆಸ್ತಿ ವಿಲ್ ಮಾಡುವುದು ಕರೆಕ್ಟ್ ಪ್ರಭಾದೇವಿ. ಇದನ್ನೆಲ್ಲವನ್ನು ಯೋಚಿಸಿ ಆಸ್ತಿ ವಿಲ್ ಮಾಡುವ ಬಗ್ಗೆ ನಾನು ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ ಎಂದು ಹೇಳಿದರು. ನೀವು ಹೇಳಿದ್ದು ಕರೆಕ್ಟ್ ಎಂದರು ಪ್ರಭಾದೇವಿ. ಆಸ್ತಿಯ ಹಂಚಿಕೆಯ ಬಗ್ಗೆ ಯಾವಾಗ ತಂದೆಯ ಜೊತೆ ಮಾತನಾಡಿದರೂ ಧರ್ಮಪ್ಪನವರು ತುಂಬ ಕೋಪಗೊಳ್ಳುತ್ತಿದ್ದರು. ತಂದೆಯ ಕೋಪದ ಮುಂದೆ ಯಾರೂ ಕೂಡ ಬಾಯಿ ಬಿಟ್ಟು ಮಾತನಾಡುತ್ತಿರಲಿಲ್ಲ. ಆದರೆ ತಂದೆಯ ಹಿಂದೆ ಮೂರು ಜನ ಮಕ್ಕಳು ಸೇರಿಕೊಂಡು ಅವರನ್ನು ಬೈದುಕೊಳ್ಳುತ್ತಿದ್ದರು. ಅಪ್ಪ ಏನಾದರೂ ಹೋಗುವಾಗ ಆಸ್ತಿಯನ್ನು ತೆಗೆದುಕೊಂಡು ಹೋಗುತ್ತಾರಾ? ಬದುಕಿದಾಗಲೇ ಆಸ್ತಿಯನ್ನು ವಿಭಜನೆ ಮಾಡುವುದು ಉತ್ತಮ. ನಮಗೆ ಅವಶ್ಯಕತೆ ಇದ್ದಾಗ ಉಪಯೋಗವಾಗುತ್ತದೆ. ಈ ಆಸ್ತಿಯನ್ನಾದರೂ ಮಾಡಿರುವುದು ಯಾರಿಗಾಗಿ? ಮಕ್ಕಳಿಗಾಗಿ ತಾನೇ. ಅದನ್ನು ಮಕ್ಕಳಿಗೆ ಕೊಡಲು ಇಷ್ಟೊಂದು ಯಾಕೆ ಯೋಚಿಸುತ್ತಿದ್ದಾರೆ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಎರಡು ವರ್ಷಗಳ ನಂತರ ಒಂದು ದಿನ ಧರ್ಮಪ್ಪನವರು ಎದೆ ನೋಯುತ್ತಿದೆ, ಉಸಿರಾಡಲು ಕೂಡ ಆಗುತ್ತಿಲ್ಲ ಎಂದಾಗ ಮಕ್ಕಳು ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ನಂತರ ಚೆಕ್ ಮಾಡಿದ ಡಾಕ್ಟರ್ ಅವರಿಗೆ ಹೃದಯ ಶಸ್ತ್ರಚಿಕಿತ್ಸೆ ಮಾಡಬೇಕು. ಈ ವಯಸ್ಸಿನಲ್ಲಿ ಮಾಡುವುದು ತುಂಬ ಕಠಿಣ. ಆದ್ದರಿಂದ ಅವರಿಗೆ ಔಷಧಿಯನ್ನು ಬರೆದುಕೊಟ್ಟರು. ಸ್ವಲ್ಪ ದಿನಗಳ ನಂತರ ಧರ್ಮಪ್ಪನವರ ಆರೋಗ್ಯ ಮತ್ತಷ್ಟು ಹದಗೆಡುತ್ತಾ ಹೋಯಿತು. ತುಂಬ ಸಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋದರು ಮಕ್ಕಳು. ಆದರೆ ವಯಸ್ಸಾಗಿದ್ದರಿಂದ ಆರೋಗ್ಯ ಸುಧಾರಿಸಲೇ ಇಲ್ಲ. ಒಂದು ದಿನ ಬೆಳಿಗ್ಗೆ ಧರ್ಮಪ್ಪನವರು ಉಸಿರಾಡಲು ಆಗುತ್ತಿಲ್ಲ ಎಂದಾಗ ಮಕ್ಕಳಿಬ್ಬರು ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಆದರೆ ಏನೂ ಪ್ರಯೋಜನವಾಗಲಿಲ್ಲ. ಅಷ್ಟರಲ್ಲಾಗಲೇ ಧರ್ಮಪ್ಪನವರು ಮರಣ ಹೊಂದಿದ್ದರು. ಗಂಡನ ಮರಣದ ಸುದ್ದಿಯನ್ನು ಕೇಳಿ ಪ್ರಭಾದೇವಿಯವರಿಗೆ ತಡೆದುಕೊಳ್ಳಲಾಗಲಿಲ್ಲ. ಆದರೆ ಆರು ತಿಂಗಳಿನಿಂದ ತಂದೆ ಮರಣ ಹೊಂದುವುದನ್ನು ಕಾಯುತ್ತಿದ್ದ ಮಕ್ಕಳು ಹಾಗೂ ಸೊಸೆಯರಿಗೂ ಈಗ ಆಸ್ತಿಯೆಲ್ಲ ತಮ್ಮ ಹೆಸರಿಗೆ ಬರುತ್ತದೆ ಎಂದು ಖುಷಿಯಾಗಿದ್ದರು. ಕಪಟ ನಾಟಕ ಮಾಡುತ್ತಾ ಸುಮ್ಮನೆ ಅಳುತ್ತಿದ್ದರು. ಸ್ವಲ್ಪ ಹೊತ್ತಿಗೆ ತಂದೆಯ ಪಾರ್ಥಿವ ಶರೀರವನ್ನು ಮನೆಗೆ ತೆಗೆದುಕೊಂಡು ಬಂದರು. ಗಂಡನನ್ನು ನೋಡಿ ಪ್ರಭಾದೇವಿಯವರು ಜೋರಾಗಿ ಅಳತೊಡಗಿದರು. ಸಂಬಂಧಿಕರಿಗೆಲ್ಲ ಹೇಳಿ ಕಳಿಸಿದರು. ಮನೆಯಲ್ಲಿ ನೀರಜ್ ಹಾಗೂ ಪ್ರವೀಣ್ ಇಬ್ಬರೂ ಇದ್ದರು. ಆದರೆ ಮೂರನೆಯ ಮಗ ರಾಮ್ ವ್ಯಾಪಾರ ನಿಮಿತ್ತ ಬೇರೆ ಊರಿಗೆ ಹೋಗಿದ್ದ. ಇಬ್ಬರು ಅಣ್ಣಂದಿರು ರಾಮನಿಗೆ ಫೋನ್ ಮಾಡಿ ವಿಷಯ ತಿಳಿಸಿದರು. ನಾನು ಬಂದ ಮೇಲೆ ಅಂತಿಮ ಸಂಸ್ಕಾರವನ್ನು ಮಾಡಿ ಎಂದನು ರಾಮ್. ಮಾರನೇ ದಿನ ಹತ್ತು ಗಂಟೆಗೆ ಮನೆಗೆ ಬಂದು ಸೇರಿದನು ರಾಮ್. ಅಷ್ಟರಲ್ಲಾಗಲಿ ಬಂಧುಗಳ ಎದುರಿಗೆ ತಂದೆಯ ಮೇಲೆ ಪ್ರೀತಿ ಇದೆ ಎಂದು ಆಕ್ಟಿಂಗ್ ಮಾಡುತ್ತಾ ಬಹಳ ಅಳತೊಡಗಿದರು ಅಣ್ಣ ಅತ್ತಿಗೆಯರು. ರಾಮ್ ಕೊನೆಯ ಸಾರಿ ಅಪ್ಪನ ಮುಖವನ್ನು ನೋಡಿಕೊ, ಮತ್ತೆ ನೀನು ಅಪ್ಪನನ್ನು ನೋಡಲಾಗುವುದಿಲ್ಲ ಎಂದು ಬಿಕ್ಕಿ ಬಿಕ್ಕಿ ಅಳತೊಡಗಿದರು ಇಬ್ಬರು ಅಣ್ಣಂದಿರು. ಆಗ ರಾಮ್ ಹೇಳಿದ, ಅಣ್ಣ, ನಾನು ಅಪ್ಪನನ್ನು ನೋಡಿದ್ದೇನೆ, ನನ್ನ ಪಾಲಿಗೆ ಬರಬೇಕಾದ ಆಸ್ತಿಯ ಬಗ್ಗೆ ಹೇಳಿ ಎಂದನು. ಮೊದಲು ತಂದೆಯ ಅಂತ್ಯ ಸಂಸ್ಕಾರವನ್ನು ಮಾಡಿದ ಮೇಲೆ ಮೂರು ಜನ ಕುಳಿತುಕೊಂಡು ಮಾತನಾಡೋಣ ಎಂದರು ಅಣ್ಣಂದಿರು. ಆದರೆ ನಾವು ಎಲ್ಲಾದರೂ ಓಡಿ ಹೋಗುತ್ತೇವಾ ಎಂದು ಕೇಳಿದರು ಅಣ್ಣಂದಿರು. ಅಣ್ಣ, ಅಂತ್ಯ ಸಂಸ್ಕಾರವನ್ನು ಸಾಯಂಕಾಲವಾದ ಮೇಲೂ ಮಾಡಬಹುದು, ಆದರೆ ನನಗೆ ಬರುವ ಆಸ್ತಿಯ ಬಗ್ಗೆ ಹೇಳಿ ಎಂದು ಕೇಳಿದನು. ಅದರಲ್ಲಿ ಹೇಳುವುದು ಏನಿದೆ, ನಾವು ಮೂರು ಜನ ಅಣ್ಣ ತಮ್ಮಂದಿರು ಸರಿಸಮಾನವಾಗಿ ಆಸ್ತಿಯನ್ನು ಹಂಚಿಕೊಳ್ಳೋಣ ಎಂದು ಹೇಳಿದನು. ತನ್ನ ಅಣ್ಣಂದಿರ ಮಾತನ್ನು ಕೇಳಿ ರಾಮ್ಗೆ ಕೋಪ ತಡೆಯಲಾಗಲಿಲ್ಲ. ನಾನು ವ್ಯಾಪಾರವನ್ನು ಮಾಡಿಕೊಳ್ಳುತ್ತಾ ಊರು ಊರು ತಿರುಗುತ್ತಿದ್ದೇನೆ, ನೀವಿಬ್ಬರು ಏನು ಮಾಡುತ್ತಿದ್ದೀರಿ? ಕುರ್ಚಿಯಲ್ಲಿ ಕುಳಿತುಕೊಂಡು ವಿಶ್ರಾಂತಿಯನ್ನು ಪಡೆದುಕೊಳ್ಳುವುದನ್ನು ಬಿಟ್ಟು ಎಂದನು. ರಾಮ್ ಈ ರೀತಿಯಾಗಿ ಕೋಪದಿಂದ ಹೇಳಿದನು. ರಾಮ್ನ ಮಾತನ್ನು ಕೇಳಿ ಅವನ ಅಣ್ಣನಿಗೂ ಕೋಪ ಬಂದಿತು. ಇಷ್ಟ ಬಂದಂತೆ ಮಾತನಾಡಬೇಡ. ನಾನು ವ್ಯಾಪಾರದ ಟ್ಯಾಕ್ಸ್ ಕುರಿತು ನೋಡಿಕೊಳ್ಳುತ್ತೇನೆ. ಟ್ಯಾಕ್ಸ್ ಜಿಎಸ್ಟಿ ಕಡಿಮೆ ಮಾಡಿಕೊಳ್ಳಲು ಯಾರು ಯಾರ ಜೊತೆ ಮಾತನಾಡಬೇಕು ಎನ್ನುವುದು ನನ್ನ ಕೆಲಸ ಎಂದನು ನೀರಜ್. ಆಫೀಸ್ನಲ್ಲಿ ಕೆಲಸ ಮಾಡುವುದಕ್ಕಿಂತ ನನ್ನ ಕೆಲಸವೇ ಜಾಸ್ತಿ ಇರುತ್ತದೆ. ನನಗೆ ಆಸ್ತಿಯಲ್ಲಿ ಹೆಚ್ಚಿಗೆ ಪಾಲು ಬರಬೇಕು ಎಂದನು ನೀರಜ್. ನಾನು ರಫ್ತು ಹಾಗೂ ಆಮದು ವ್ಯವಹಾರವನ್ನು ನೋಡಿಕೊಳ್ಳದಿದ್ದರೆ ನಿಮಗೆ ಲಾಭ ಬರುತ್ತದೆಯೇ? ವ್ಯಾಪಾರ ಲಾಭದಲ್ಲಿ ನಡೆಯುತ್ತದೆ ಎಂದು ಕೇಳಿದನು ಎರಡನೇ ಮಗ ಪ್ರವೀಣ್. ಅದಕ್ಕೆ ಆಸ್ತಿಯಲ್ಲಿ ಜಾಸ್ತಿ ನನಗೆ ಬರಬೇಕು ಎಂದು ಹೇಳಿದನು ಪ್ರವೀಣ್. ಆಗ ಮೂವರು ಆಸ್ತಿಯನ್ನು ಹಂಚಿಕೊಂಡ ಮೇಲೆ ತಂದೆಯ ಅಂತ್ಯ ಸಂಸ್ಕಾರ ಮಾಡಿದರಾಯಿತು ಎಂದು ನಿರ್ಧಾರ ಮಾಡಿದರು. ಪ್ರಭಾದೇವಿಯವರು ಕಣ್ಣೀರಿನಿಂದ ಗಂಡನ ಶವದ ಮುಂದೆ ಕುಳಿತಿದ್ದರು. ಆಗ ಅಕ್ಕನ ಸ್ಥಿತಿಯನ್ನು ನೋಡಿದ ಪ್ರಭಾದೇವಿಯವರ ತಮ್ಮ ಅವರ ಮಕ್ಕಳಿಗೆ ಹೇಳಿದರು, ನೀವು ನಿಜಕ್ಕೂ ಮನುಷ್ಯರಾ? ಒಂದು ಕಡೆ ನಿಮ್ಮ ತಂದೆಯ ಶವವಿದೆ, ಇನ್ನೊಂದು ಕಡೆ ನೀವು ಆಸ್ತಿಯ ಬಗ್ಗೆ ಜಗಳ ಮಾಡುತ್ತಿದ್ದೀರಿ. ನಿಮ್ಮ ಈ ಜಗಳದಿಂದಾಗಿ ನಿಮ್ಮ ತಾಯಿ ಎಷ್ಟು ನೊಂದುಕೊಳ್ಳುತ್ತಿದ್ದಾರೆ ಎಂದು ಯಾರಾದರೂ ಗಮನಿಸಿದ್ದೀರಾ? ಹೇಳಬೇಕೆಂದರೆ ನಿಮ್ಮ ತಾಯಿ ನಿಮ್ಮ ತಂದೆ ಸತ್ತಾಗಿನಿಂದ ಏನನ್ನೂ ತಿಂದಿಲ್ಲ ಮತ್ತು ಕುಡಿದಿಲ್ಲ. ಯಾರ ಜೊತೆಯೂ ಮಾತನಾಡುತ್ತಿಲ್ಲ. ಒಂದು ಸಾರಿ ಅವರ ಮುಖವನ್ನು ನೋಡಿ ತಾಯಿ ಏನು ಬಯಸುತ್ತಿದ್ದಾಳೆ ಎಂದು ಒಂದು ಸಾರಿಯಾದರೂ ಕೇಳಿದ್ದೀರಾ? ಈ ಸಮಯದಲ್ಲಿ ತಾಯಿಗೆ ಸಮಾಧಾನ ಮಾಡುವುದನ್ನು ಬಿಟ್ಟು ಜಗಳ ಮಾಡುತ್ತಿದ್ದೀರಾ ಎಂದು ಎಲ್ಲರ ಮೇಲೆಯೂ ಕೋಪಗೊಂಡರು ಪ್ರಭಾದೇವಿಯವರ ತಮ್ಮ. ಮಾವಯ್ಯ, ಈ ವ್ಯವಹಾರದಲ್ಲಿ ಅಮ್ಮನನ್ನು ಏನೆಂದು ಕೇಳಬೇಕು? ಈಗ ಅಮ್ಮ ನಾವು ಏನು ಹೇಳಿದರೂ ಕೇಳಬೇಕು ಎಂದು ಹೇಳಿದರು ಮಕ್ಕಳು.
ಅಂತ್ಯ ಸಂಸ್ಕಾರವನ್ನು ನಾಳೆ ಬೇಕಾದರೂ ಮಾಡಬಹುದು. ಆದರೆ ಮೊದಲು ಈ ಆಸ್ತಿಯ ಬಗ್ಗೆ ಜಗಳಗಳನ್ನು ಬಗೆಹರಿಸಿ ಎಂದನು ನೀರಜ್. ಆದರೆ ನೀರಜ್ ಮೊದಲು ಯಾವ ಕೆಲಸವನ್ನು ಮಾಡಬೇಕು ಅದನ್ನು ಮಾಡಿ, ನಂತರ ನಿಮ್ಮ ಆಸ್ತಿಯ ಹಕ್ಕಿನ ಬಗ್ಗೆ ಮಾತನಾಡುವಿರಂತೆ ಎಂದರು. ಮಾವನ ಮಾತನ್ನು ಕೇಳಿದ ರಾಮ್, ಎಲ್ಲರೂ ಕೇಳಿ, ಆಸ್ತಿಯ ಹಂಚಿಕೆಯ ಬಗ್ಗೆ ಇಂದೇ ನಿರ್ಧಾರವಾಗಲಿ ಎಂದನು. ತಂದೆಯ ಅಂತ್ಯ ಸಂಸ್ಕಾರದ ನಂತರ ಅವರಿಗೆ ಇಷ್ಟ ಬಂದಂತೆ ಮಾತನಾಡುತ್ತಾರೆ ಎಂದನು ರಾಮ್. ರಾಮ್ನ ಮಾತಿನಂತೆ ನಂತರ ಮೂರು ಜನ ಮಕ್ಕಳಲ್ಲಿ ಮತ್ತಷ್ಟು ಜೋರಾಗಿ ಮಾತುಕತೆ ನಡೆಯಲಾರಂಭಿಸಿತು. ಅತ್ತ ಸೊಸೆಯಂದಿರು ಕೂಡ ಜೋರು ಜೋರಾಗಿ ಜಗಳ ಮಾಡಲು ಶುರು ಮಾಡಿದರು. ಆಗ ಪ್ರಭಾದೇವಿಯವರು ಹೋಗಿ ರೂಮಿನಲ್ಲಿ ಕುಳಿತುಕೊಂಡರು. ತಮ್ಮನನ್ನು ರೂಮಿನೊಳಗೆ ಕರೆದು ಸ್ವಲ್ಪ ಹೊತ್ತು ಮಾತನಾಡಿದರು. ಇತ್ತ ಮಕ್ಕಳು ಕೈ ಕೈ ಮಿಲಾಯಿಸಿ ಹೊಡೆದಾಡಲು ಕೂಡ ಶುರು ಮಾಡಿದರು. ಮೂರು ಜನ ಮಕ್ಕಳು ತಮ್ಮ ತಮ್ಮ ಲಾಯರ್ಗಳನ್ನು ಕರೆಸಿದರು. ಸ್ವರ್ಗದಂತಿದ್ದ ಧರ್ಮಯ್ಯನವರ ಮನೆ ಮೂರು ಮಕ್ಕಳ ಜಗಳದಿಂದಾಗಿ ಕುರುಕ್ಷೇತ್ರ ರಣರಂಗವಾಯಿತು. ತಾಯಿ ಎಲ್ಲಿದ್ದಾಳೆ, ಯಾವ ಪರಿಸ್ಥಿತಿಯಲ್ಲಿದ್ದಾಳೆ ಎನ್ನುವುದು ಯಾವ ಮಕ್ಕಳಿಗೂ ಬೇಡವಾಗಿತ್ತು. ಅಷ್ಟರಲ್ಲಿ ಬಂಧು ಬಳಗದವರೆಲ್ಲ ಅಂತ್ಯ ಸಂಸ್ಕಾರಕ್ಕೆ ತಡವಾಗುತ್ತಿದೆ ಎಂದು ಗುಸುಗುಸು ಮಾತನಾಡತೊಡಗಿದರು. ಅಷ್ಟರಲ್ಲಾಗಲೇ ಸಮಯ ಸಾಯಂಕಾಲವಾಯಿತು. ಆಗ ಒಂದು ಆಂಬ್ಯುಲೆನ್ಸ್ ಬಂದು ಮನೆಯ ಮುಂದೆ ನಿಂತಿತು. ಕೆಲವೊಂದಿಷ್ಟು ಜನ ಆಂಬ್ಯುಲೆನ್ಸ್ನಿಂದ ಇಳಿದು ಧರ್ಮಯ್ಯನವರ ಮೃತದೇಹವನ್ನು ತೆಗೆದುಕೊಂಡು ಹೊರಟರು. ಎಲ್ಲರೂ ಏನು ನಡೆಯುತ್ತಿದೆ ಎಂದು ಆಶ್ಚರ್ಯದಿಂದ ನೋಡುತ್ತಿದ್ದರು. ಯಾರು ನೀವೆಲ್ಲ, ನನ್ನ ತಂದೆಯ ದೇಹವನ್ನು ಏಕೆ ತೆಗೆದುಕೊಂಡು ಹೋಗುತ್ತಿದ್ದೀರಿ ಎಂದು ಕೇಳಿದನು ನೀರಜ್. ಆಗ ರೂಮಿನಿಂದ ಹೊರಗೆ ಬಂದ ಪ್ರಭಾದೇವಿಯವರ ತಮ್ಮ, ಯಾರಾದರೂ ಅವರನ್ನು ತಡೆಯಲು ಪ್ರಯತ್ನಿಸಿದರೆ ಜಾಗ್ರತೆ, ಇವರೆಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ನಿಂದ ಬಂದಿದ್ದಾರೆ, ಇವರನ್ನು ನಿಮ್ಮ ತಾಯಿ ಕರೆಸಿದ್ದಾರೆ. ಅದನ್ನು ಕೇಳಿದ ಮಕ್ಕಳು ತಮ್ಮ ಮಾವನನ್ನು ಆಶ್ಚರ್ಯದಿಂದ ನೋಡುತ್ತಿದ್ದರು. ಇದರಲ್ಲಿ ಆಶ್ಚರ್ಯ ಪಡುವುದೇನೆಂದರೆ ನೀವು ನಿಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತಿಲ್ಲ, ಅದಕ್ಕೆ ನಿಮ್ಮ ತಾಯಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ನಿಮ್ಮ ತಂದೆಯ ದೇಹವನ್ನು ದಾನ ಮಾಡಿದ್ದಾರೆ. ಏಕೆಂದರೆ ನಿಮ್ಮಂತಹ ಅಸಮರ್ಥ ಮಕ್ಕಳಿಂದ ತಂದೆಯ ಅಂತ್ಯ ಸಂಸ್ಕಾರವನ್ನು ಮಾಡುವ ಅವಶ್ಯಕತೆ ಇಲ್ಲ ಎಂದು ಅಂದುಕೊಂಡಿದ್ದಾರೆ. ನಾಚಿಕೆ ಇಲ್ಲದೆ ಎಲ್ಲರ ಮುಂದೆ ಯಾವ ಆಸ್ತಿಗಾಗಿ ಜಗಳ ಮಾಡುತ್ತಿದ್ದೀರಾ? ಆಸ್ತಿಯ ಬಗ್ಗೆಯೂ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ನಿಮ್ಮ ತಾಯಿ ಎಂದು ಹೇಳಿದರು ಮಾವ. ಈ ಮಾತನ್ನು ಕೇಳಿದ ಮೂರು ಜನ ಮಕ್ಕಳಿಗೂ ತಲೆಯ ಮೇಲೆ ಆಕಾಶವೇ ಕಳಚಿ ಬಿದ್ದಂತಾಯಿತು. ಮೂರು ಜನ ಓಡೋಡಿ ತಾಯಿಯ ಹತ್ತಿರ ಬಂದರು. ಅಮ್ಮ, ನಮ್ಮನ್ನು ಕೇಳದೆ ಅಪ್ಪನ ಶವವನ್ನು ಏಕೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ದಾನವಾಗಿ ನೀಡಿದೆ ಎಂದು ನೀರಜ್ ಕೋಪದಿಂದ ತಾಯಿಯನ್ನು ಕೇಳಿದ. ಆಸ್ತಿ ಕುರಿತು ನಿರ್ಧಾರ ತೆಗೆದುಕೊಳ್ಳುವಾಗ ನಮ್ಮನ್ನು ಒಂದು ಮಾತು ಕೇಳಲಿಲ್ಲ ಏಕೆ ಎಂದನು ಪ್ರವೀಣ್. ಈಗ ನಿಮಗೆ ನಾವೇ ದಿಕ್ಕು ಎಂದರು ಸೊಸೆಯಂದಿರು. ಈ ರೀತಿ ಬಾಯಿಗೆ ಬಂದಂತೆ ಎಲ್ಲರೂ ಪ್ರಭಾದೇವಿಯವರನ್ನು ಪ್ರಶ್ನೆ ಮಾಡುತ್ತಲೇ ಇದ್ದರು. ಆದರೆ ಪ್ರಭಾದೇವಿಯವರು ಒಂದು ಮಾತನಾಡದೆ ತಮ್ಮ ಗಂಡನ ಶವವಿದ್ದ ಸ್ಥಳವನ್ನು ರೆಪ್ಪೆ ಮಿಟುಕಿಸದಂತೆ ನೋಡುತ್ತಿದ್ದರು.
ಆಗ ನೀರಜ್ಗೆ ಸಂದೇಹವಾಯಿತು. ತಾಯಿಯ ಹತ್ತಿರ ಹೋಗಿ ತಾಯಿಯನ್ನು ಅಲುಗಾಡಿಸಿದ. ಕುರ್ಚಿಯಲ್ಲಿ ಕುಳಿತಿದ್ದ ತಾಯಿ ಮಗನ ಮೇಲೆ ವಾಲಿದರು. ಪ್ರಭಾದೇವಿಯವರು ಕೂಡ ದುಷ್ಟ ಮಕ್ಕಳಿಂದ ದೂರವಾಗಿ ತನ್ನ ಗಂಡನನ್ನು ಸೇರಿಕೊಂಡರು. ವಿಷಯವನ್ನು ಅರ್ಥ ಮಾಡಿಕೊಂಡ ಮಕ್ಕಳು ಹಾಗೂ ಸೊಸೆಯಂದಿರು ತಾಯಿಯನ್ನೇ ನೋಡುತ್ತಾ ನಿಂತುಕೊಂಡರು. ಆಗ ರಾಮ್ ಕಣ್ಣು ತಾಯಿಯ ಕೈಯಲ್ಲಿದ್ದ ಕಾಗದದ ಮೇಲೆ ಬಿತ್ತು. ತಕ್ಷಣ ತಾಯಿಯ ಕೈಯಲ್ಲಿದ್ದ ಕಾಗದವನ್ನು ತೆಗೆದು ಓದತೊಡಗಿದ ರಾಮ್, ನಾನು ಪ್ರಭಾದೇವಿ, ಯಾರ ಸಲುವಾಗಿ ನನ್ನ ಗಂಡ ಹಗಲಿರುಳು ಕಷ್ಟಪಟ್ಟು ದುಡಿದು ಆಸ್ತಿಯನ್ನು ಸಂಪಾದಿಸಿದರು, ಈ ದಿನ ಅದೇ ತಂದೆಯ ಶವ ತನ್ನ ಮಕ್ಕಳಿಂದ ಅಂತ್ಯ ಸಂಸ್ಕಾರ ಮಾಡಿಸಿಕೊಳ್ಳಲು ಕಾಯುತ್ತಿತ್ತು. ಇದಕ್ಕಿಂತ ನಾಚಿಗೇಡಿನ ವಿಷಯ ಇನ್ನೇನಿರುತ್ತದೆ? ಇಂತಹ ಮಕ್ಕಳು ಅಂತಿಮ ಸಂಸ್ಕಾರವನ್ನು ಮಾಡದಿದ್ದಕ್ಕೆ ನಿಮ್ಮ ತಂದೆ ಸಂತೋಷ ಪಡುತ್ತಿರುತ್ತಾರೆ. ನಿಮ್ಮಂಥ ಮಕ್ಕಳಿಂದ ಅಂತ್ಯ ಸಂಸ್ಕಾರವನ್ನು ಮಾಡಿಸಿಕೊಳ್ಳುವ ಬದಲು ಈ ದೇಹ ಮತ್ತೊಬ್ಬರಿಗೆ ಸಹಾಯವಾದರೆ ಅಷ್ಟೇ ಸಾಕು ಎಂದು ನಮ್ಮಿಬ್ಬರ ದೇಹವನ್ನು ಗೌರ್ಮೆಂಟ್ ಹಾಸ್ಪಿಟಲ್ಗೆ ದಾನವಾಗಿ ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ನಿಮ್ಮ ತಂದೆಯ ನಂತರ ಈ ಆಸ್ತಿಯ ಎಲ್ಲ ಹಕ್ಕು ನನ್ನದಾಗಿರುತ್ತದೆ. ನನ್ನಿಷ್ಟದ ಪ್ರಕಾರ ಈ ಆಸ್ತಿಯನ್ನೆಲ್ಲ ಯಾವುದಾದರೂ ವೃದ್ಧಾಶ್ರಮಕ್ಕೆ ಅಥವಾ ಅನಾಥಾಶ್ರಮಕ್ಕೆ ಹಂಚುತ್ತಿದ್ದೇನೆ. ಈ ವ್ಯವಹಾರಗಳೆಲ್ಲ ನಿಮ್ಮ ಮಾವ ನೋಡಿಕೊಳ್ಳುತ್ತಾರೆ. ತಾಯಿಯ ಉತ್ತರವನ್ನು ಓದಿದ ರಾಮ್ ಹಾಗೂ ಅಣ್ಣಂದಿರು ಮತ್ತು ಸೊಸೆಯಂದಿರು ತಲೆಯ ಮೇಲೆ ಕೈ ಹೊತ್ತು ಕುಳಿತುಕೊಂಡರು. ಸ್ವಲ್ಪ ಹೊತ್ತಿನ ನಂತರ ಆಂಬ್ಯುಲೆನ್ಸ್ ಬಂದು ಪ್ರಭಾದೇವಿಯವರ ಶವವನ್ನು ತೆಗೆದುಕೊಂಡು ಹೋದರು. ಸ್ನೇಹಿತರೆ, ಜಗತ್ತಿನಲ್ಲಿ ಎಲ್ಲದಕ್ಕಿಂತ ಮುಖ್ಯವಾದದ್ದು ತಂದೆ ತಾಯಿಯ ಪ್ರೀತಿ, ಅವರ ಆಶೀರ್ವಾದ. ಅದು ಸಿಕ್ಕ ಮಕ್ಕಳು ಎಂದಿಗೂ ಅದೃಷ್ಟವಂತರು. ಈ ಕಥೆಯಲ್ಲಿ ಪ್ರಭಾದೇವಿಯವರು ಮಾಡಿದ್ದು ಸರಿ ಎಂದಾದರೆ ಕಮೆಂಟ್ ಮೂಲಕ ತಿಳಿಸಿ. ಕಥೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.